ಅವರೇ ಜಾಸ್ತಿ ಅವತ್ತು ಕೇಳ್ಕೊಂಡಿದ್ರು.
ಇದೆ ಸರ್, ಇದೆ ಇಲ್ಲಿಂದ ಕೆರೆವರೆಗೂ.
ಫೋನ್ ರಾಂಚಿ.
ಎಷ್ಟು ಬೇಕಣ್ಣ ನಿಂಗೆ?
ಹಾಗಾಗಿ ಮುದ್ದೇನಹಳ್ಳಿ ಪಂಚಾಯತಿಯಿಂದ ನಮ್ಮೂರಿಗೆ ನಮ್ಮ ಶಾಸಕರು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ, ನಮ್ಮ ಸ್ಥಳೀಯ ಮುಖಂಡರ ಸಹಕಾರದೊಂದಿಗೆ, 30ಕ್ಕೂ ಹೆಚ್ಚು ಇಲಾಖೆಯ ಅಧಿಕಾರಿಗಳೊಂದಿಗೆ. ಮೊದಲು ನಾನು ಗಟ್ಟಿಗಾನಹಳ್ಳಿ ಸುಬ್ರಾಯನಹಳ್ಳಿಗೆ ಹೋದೆ. ಇವತ್ತು ಆ ಊರಿನ ರಸ್ತೆಗೆ ಬರೀ ಒಂದು ಎರಡೂರು ಸೇರಿದ್ರು ಮ್ಯಾಕ್ಸಿಮಮ್ ಒಂದು 60ರಿಂದ 100 ಜನಸಂಖ್ಯೆ ಆ ಚಿಕ್ಕ ಹಳ್ಳಿಗಳು. ಆದರೂ ಕನೆಕ್ಟಿವಿಟಿಗೋಸ್ಕರ 2 ಕೋಟಿ 75 ಲಕ್ಷ ಹಾಕಿದ್ದೀನಿ. ಕೊರ್ಲಳ್ಳಿ ಬ್ರಿಡ್ಜ್ಗೆ 80 ಲಕ್ಷ, ಮತ್ತು ಆ ಬ್ರಿಡ್ಜಿಂದ ರಸ್ತೆಗೆ 60 ಲಕ್ಷ, ಅದಕ್ಕೆ 1 ಕೋಟಿ 40 ಲಕ್ಷ ಹಾಕಿದ್ದೀನಿ. ಇವತ್ತು ಸುದಳ್ಳಿಗೆ ಬ್ರಿಡ್ಜಿಗೆ 20 ಲಕ್ಷ ಹಾಕಿದ್ದೀನಿ. ಈಗ ದಿನ್ನಳ್ಳಿಗೆ ಅಲ್ಲೊಂದು 40 ಲಕ್ಷ, ದಿನ್ನೂರಿಗೆ 40 ಲಕ್ಷ ಹಾಕಿದ್ದೀನಿ CC ರಸ್ತೆ ಚರಂಡಿಗೆ. ಇಲ್ಲೇನೆಲ್ಲ ಮಾತು ಕೊಟ್ಟಿದ್ವೋ ಸರ್ವೆಯಿಂದ ಪ್ರತಿಯೊಂದು ಮುಗಿದಿದೆ. ಅದಕ್ಕೆಲ್ಲ ನಾವು ಸ್ಪಂದಿಸ್ತಿದ್ದೀವಿ ಸರ್. ಹಳ್ಳಿ ಹಳ್ಳಿಗೆ ಹೋಗಿ ಇಂಪ್ಯಾಕ್ಟ್ ನಾನು ಏನೆಲ್ಲ ಹಳ್ಳಿಗಳು ಮುಗಿಸ್ಕೊಂಡು ಬಂದಿದ್ದೀನಿ, ಅದಕ್ಕೆ ಅನುದಾನ ಕೊಟ್ಟಿದ್ದೀನಿ. ಇನ್ನು ಚಿಕ್ಕ ಪುಟ್ಟ ಪೆಂಡಿಂಗು ಅವರು ಏನು ಕೇಳಿದ್ರು, ಇನ್ನು ಅಡಿಷನಿಗೆ ಹೋದಾಗ ಇನ್ನೊಂದು ಒಂದು ಎರಡು ಕೇಳ್ತಿದ್ದಾರೆ. ಈಗ ನಸಿಕುಂಟೆ ಹೊಸೂರಿಗೆ ಒಂದು ರಸ್ತೆ ಕೇಳಿದ್ರು. ನಸಿಕುಂಟೆ ಹೊಸೂರಿಂದ ಮೆಲೆಕೋಟೆಗೆ ಸುಬ್ನಹಳ್ಳಿ ಆ ಕನೆಕ್ಟ್ ಆಗೋ ರಸ್ತೆಗೆ ಇನ್ನೊಂದು 50 ಲಕ್ಷ ಬೇಕು ಅಂದರು. ಅದು ಒಂದು 6 ತಿಂಗಳಲ್ಲಿ ಹಾಕ್ಸ್ಕೊಡ್ತೀನಿ ಅಂತ ಲೆಟರ್ ತಗೊಂಡು ಮಿನಿಸ್ಟರ್ಸ್ನ ರಿಕ್ವೆಸ್ಟ್ ಮಾಡಿ ನಾನು ಅನುದಾನ ತರ್ತೀನಿ ಸರ್.
ಸರ್, 100 ವರ್ಷಗಳಿಂದ ರಸ್ತೆ ಕಾಣದಂಥ ಊರುಗಳು ಇವತ್ತು ಅಧಿಕೃತವಾಗಿ.
ನೋಡಿ, ನಾನು ಎಲ್ರಿಗೂ, ನಾನು ಚಿಕ್ಕಬಳ್ಳಾಪುರದ ಎಲ್ಲ ಮಾಧ್ಯಮದವ್ರಿಗೆ ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಒಂದು 100 ಕೋಟಿ 200 ಕೋಟಿ ತಂದು ಯಾವುದೋ ಒಂದು ಬಿಲ್ಡಿಂಗ್ ಕಟ್ಟಿ ಆ ಬಿಲ್ಡಿಂಗ್ ಮೇಲೆ ನನ್ನ ಹೆಸ್ರು ಹಾಕ್ಸೋದು ನನಗೆ ಅದರ ಅರಿವು ನನಗಿಲ್ಲ ಅಂತಲ್ಲ. ಆದರೆ ನಾನು ತಂದಿರೋ ಅನುದಾನನ ಕನೆಕ್ಟಿವಿಟಿಗೆ ಟ್ರೈ ಮಾಡ್ತಿದ್ದೀನಿ. ತುಂಬ 50, 100, 200 ಜನ ಇರೋರು ಹಳ್ಳಿಗಳಲ್ಲಿ ರಸ್ತೆಗಳು ಹಾಕ್ಸೋ ಕಡೆ ಮಾಡ್ತಿದ್ದೀನಿ. ಸೊ ನಾನು ಎಲ್ಲ ಅನುದಾನನ ಈ ಹಳ್ಳಿಗಳ ಕಡೆ ಕನೆಕ್ಟಿವಿಟಿ ಇಲ್ಲದೆ ಇರೋ ರಸ್ತೆ, ತುಂಬ ಹಿಂದುಳಿದ ವರ್ಗದವರು, SC ST ಸಮುದಾಯ ಇರೋರು, ಅವ್ರ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಿದ್ದೀನಿ ಅಲ್ವಾ. ಈ 40 ಕೋಟಿನೂ ಎತ್ಕೊಂಡೋಗಿ ನಾನು ಚಿಕ್ಕಬಳ್ಳಾಪುರದಲ್ಲಿ BB ರೋಡಲ್ಲೋ MG ರೋಡಲ್ಲೋ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಬೋದಾಗಿತ್ತು. ಅದು ನನ್ನ ಡಿಸ್ಕ್ರಿಷನಲ್ಲೇ ಇತ್ತು. ತಮ್ಮ ಗಮನಕ್ಕಿರಲಿ, ಮುಖ್ಯಮಂತ್ರಿಗಳ ಹತ್ರ ನಾನು ಅನುದಾನ ಕೇಳಿದಾಗ ಇದನ್ನು ನೀನು ಎಲ್ಲಾದರೂ ಹಾಕು ಅಂತ ನನಗೆ ಡಿಸ್ಕ್ರಿಷನ್ ಕೊಟ್ಟಿದ್ದರು. ನಾನಿಲ್ಲಿ ಎಲ್ಲೆಲ್ಲಿ 50, 100 ಜನಸಂಖ್ಯೆ ಇರೋ ಕಡೆ ಹಾಕ್ತಿದ್ದೀನಿ. ಹಳ್ಳಿ ಜನ ಡೆವಲಪ್ ಆಗಬೇಕು ಅನ್ನೋದೇ ನನ್ನ ಬಯಕೆ ಸರ್, ಮತ್ತೇನೂ ಇಲ್ಲ.
ಸರ್, ಸುಬ್ರಾಯನಹಳ್ಳಿಗೆ 100 ವರ್ಷಗಳಿಂದ ಇತಿಹಾಸ ಇರುವಂಥದ್ದು ಅಂತ ರಸ್ತೆನೇ ಇರಲಿಲ್ಲ ಅಂತ ರಸ್ತೆಗೆ ಇವತ್ತು
ಇವತ್ತು ಹಾಕಿದ್ದೀನಿ, 2 ತಿಂಗಳಲ್ಲಿ ಆ ರಸ್ತೆ ಮುಗಿಸ್ತೀವಿ. ಜನ ಎಲ್ಲ ತುಂಬ ಖುಷಿಯಿಂದ ಅಭಿನಂದಿಸಿದ್ರು. ಕೊರ್ಲಳ್ಳಿ ಬ್ರಿಡ್ಜ್ ಅಂತೂ ಇತಿಹಾಸ ಅದು. ಅವರೊಂದು 7-8 MLAಗಳಿಂದ ಕೇಳ್ಕೊಂಬಂದಿದ್ದಾರೆ, ಆಗಿಲ್ಲ. ಸ್ಥಳೀಯವಾಗಿ ನಮ್ಮೆಲ್ಲರ ಮುಖಂಡರ ಮಾರ್ಗದರ್ಶನದಲ್ಲಿ ಆ ಕಾರ್ಯನ ಇವತ್ತು ಪೂರೈಸಿದ್ದೀವಿ ಸರ್.
ಸರ್, ಸುದ್ದಳ್ಳಿ ಕೂಡ ತುಂಬ ಹಿಂದುಳಿದಿರ್ತಕ್ಕಂಥ ಒಂದು ವಿಲೇಜು. ಇಲ್ಲಿ ಹೆಲ್ತ್ ಕ್ಯಾಂಪು ಆ ಥರದ ನೆಸಿಟಿ ಇದೆ ಅಂತ ಇಲ್ಲಿ ಹೇಳಿ ಸರ್.
ಈಗ ಹೇಳಿದ್ರು ನಾನು ಜನನ ನೀವು ತಾವು ನನ್ನ ಗಮನಕ್ಕೆ ತಂದರೆ ನಾನು ಇಮಿಡಿಯೇಟಾಗಿ ಈ ಸಂಡೇ ಅಥವಾ ಮುಂದಿನ ಸಂಡೇ ಹೆಲ್ತ್ ಕ್ಯಾಂಪ್ ಹಾಕ್ಸ್ತೀನಿ.
ಎಸ್.
ಈಗ ಈ ಊರಿಗೆ ಏನೆಲ್ಲ ಮಾತು ಕೊಟ್ಟಿದ್ದು ಅದು ಉಳಿಸ್ಕೊತೀವಿ. ಇನ್ನೊಂದು ಒಂದು ಎರಡು ಪೆಂಡಿಂಗ್ ಇದೆ, ಅದು ಮಾಡ್ತೀವಿ ಅಂದಿದ್ದಾರೆ. ವಿಲೇಜ್ ಅಕೌಂಟೆಂಟ್ಸು ಸ್ಟ್ರೈಕಲ್ಲಿರೋದ್ರಿಂದ ಕೆಲವೆಲ್ಲ ನಮ್ಗೆ ಮುಗ್ಸೋಕ್ಕಾಗಿಲ್ಲ, ಒಂದು ಎರಡು, ಅದು ಆದಷ್ಟು ಬೇಗ ಮುಗಿಸ್ತೀವಿ ಸರ್.
ಸರ್, ಎಷ್ಟು ದಿನಗಳಲ್ಲಿ ಕಾರ್ಯಗಳು ಮುಗಿಬೋದು?
ಇದೆಲ್ಲ ಇನ್ನೊಂದು 1-1.5 ತಿಂಗಳಲ್ಲಿ ಮುಗಿಸ್ಬಿಡ್ತೀವಿ.
ಮುಗಿಸ್ಬಿಡಿ. ಏನು ಅಂದರೆ ನಮ್ಗೆ ಅಟ್ ಎ ಟೈಮ್ ನಾನು ಹಳ್ಳಿಗಳಿಗೆ ಹೋದೆ ಅಲ್ಲ ಸರ್, ಒಂದೊಂದು ಊರಲ್ಲಿ 5-6 ಸರ್ವೆ ಬಂತು. ನಮ್ಮ ಹತ್ರ ಲಿಮಿಟೆಡ್ ಸರ್ವೇಯರ್ಸ್ ಇದ್ದಾರೆ, ಪಾಪ ಒಬ್ಬೊಬ್ರಿಗೆ 5-6 ಇದೆ, ಬಟ್ ಮ್ಯಾಕ್ಸಿಮಮ್ ಮುಗಿಸ್ಬಿಡ್ತೀನಿ.
ಸರ್, ಮಾಡ್ರನ್ ಶಿಕ್ಷಣ ತಜ್ಞರಾಗಿ ನೀವು ಇವತ್ತು PUC exams ನಡೀತಿದೆ, ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಇವತ್ತು ಅವ್ರಿಗೆಲ್ರಿಗೂ ಆಲ್ the best. ಮತ್ತು ನಾನೆಲ್ಲ PUC ಸ್ಟೂಡೆಂಟ್ಸ್ಗೆ ಹೇಳ್ತೀನಿ, ಎಕ್ಸಾಮ್ ಮುಗಿದಿದ ತಕ್ಷಣ ಚಿಕ್ಕಬಳ್ಳಾಪುರದಲ್ಲಿ ಉಚಿತ CET NEET coaching ಮಾಡ್ತಾಯಿದ್ದೀನಿ. ದಯವಿಟ್ಟು ನೀವು ಬೆಂಗಳೂರಿಗೋ ಯಲಹಂಕಗೋ ಹೋಗಬೇಕು ಅಂದರೆ 40-50 ಸಾವಿರ ಖರ್ಚು ಬರುತ್ತೆ. ಅಷ್ಟು ಖರ್ಚು ಮಾಡ್ಕೋಬೇಡಿ. ನಂದು ಪರಿಶ್ರಮ ವಿದ್ಯಾಸಂಸ್ಥೆಯ ಟಾಪ್ ಟೀಚರ್ಸು. ಇದೇ ಕೋರ್ಸು ಬೆಂಗಳೂರಲ್ಲಿ ನನ್ನ ಅಕಾಡೆಮಿಯಲ್ಲಿ ತಗೋಬೇಕು ಅಂದರೆ 50,000 ಪ್ಲಸ್ GST ಆಗುತ್ತೆ. 59,000 ಕಟ್ಟಿ ಬೆಂಗಳೂರಲ್ಲಿ ಕೋಚಿಂಗ್ ತಗೊತಾ ಇದ್ದಾರೆ ಕರ್ನಾಟಕದ ಎಷ್ಟೋ ಜನ. ಆ ಕೋಚಿಂಗ್ನ ನನ್ನ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ ಫ್ರೀಯಾಗಿ ಕೊಡ್ತಿದ್ದೀನಿ. ಸ್ಟಡಿ ಮೆಟೀರಿಯಲ್ ಫ್ರೀಯಾಗಿ ಕೊಡ್ತೀನಿ, ಒಂದು 5-6 ಸಾವಿರ ರೂಪಾಯಿ ಆಗುತ್ತೆ. ಊಟ ತಿಂಡಿ ಕೊಡ್ತೀನಿ, ತಿಂಡಿ ಕೊಟ್ಟು ಊಟ ಕೊಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಪಾಠ ಮಾಡಿಸ್ತೀನಿ. ಬೆಂಗಳೂರಿಂದ ಟಾಪ್ ಟೀಚರ್ಸ್ನ ಕರೆಸ್ತೀನಿ. ದಯವಿಟ್ಟು ಎಲ್ಲ ವಿಧಾನಸಭಾ ಕ್ಷೇತ್ರದ ವಿದ್ಯಾರ್ಥಿಗಳು ಇದನ್ನು ಬೆನಿಫಿಟ್ ತಗೊಳ್ಳಿ ಅಂತ ವಿನಂತಿಸ್ತೇನೆ.
ಗಾಂಧೀಜಿ ಕಂಡ ರಾಮರಾಜ್ಯವನ್ನು ನೀವು ನನಸು ಮಾಡ್ಲಿಕ್ಕೆ ಹೊರಟಿದ್ದೀರಿ.
ಹಳ್ಳಿ ಹಳ್ಳಿನೂ ನಾನು ಹೋಗ್ತಾ ಇದ್ದೀನಿ. ಹಳ್ಳಿ ಹಳ್ಳಿಗೆ ಹೋದಾಗ ನನಗೊಂದು ಹೊಸ ಸಮಸ್ಯೆಗಳ ಇದು ಬರ್ತಿದೆ. ಗಾಂಧಿ ಆದರ್ಶದಲ್ಲಿ ನಡೀತಿರೋ ಕಾಂಗ್ರೆಸ್ ಪಕ್ಷ, ಗಾಂಧಿವಾದಿಗಳು ನಾವು, ಅವರ ಆದರ್ಶದಲ್ಲೇ ನಡೀತಿದ್ದೀವಿ. ವಿಶೇಷವಾಗಿ ನಮ್ಮ ಸ್ಥಳೀಯವಾಗಿ ನಮ್ಮ ಮುಖಂಡರು ನನಗಿಂತ ಜಾಸ್ತಿ ಎಫರ್ಟ್ ಹಾಕಿ ನಾವು ಜನನ ಇವತ್ತು ಕಾಂಗ್ರೆಸ್ ಭದ್ರಕೋಟೆನ ಮತ್ತಷ್ಟು ಭದ್ರ ಮಾಡೋ ಪ್ರಯತ್ನ ಮಾಡ್ತಿದ್ದೀವಿ ಸರ್.
Sir, Chikkaballapura taluk.
ಸರ್ಕಾರಿ ಶಾಲೆಗೆ ಡೈಲಿ ಎಕ್ಸಾಮ್ ಮಾಡ್ತಾ ಇದ್ರಲ್ಲ, ನಾನು 3-4 ಸ್ಕೂಲ್ಗೆ ಹೋಗಿದ್ದೆ, ಭಾಳ ಅನುಕೂಲ ಆಗ್ತಾ ಇದೆ ಅದು, ತುಂಬ ಅನುಕೂಲ ಆಗ್ತಾದೆ.
ಹಾಂ, ಎಸ್, ಈಗ ಅಪ್ಪ ಅವ್ರು ಹೇಳ್ದಂಗೆ
ಸಿದ್ಧಾರ್ಥ ಹೋಗಿದ್ದೆ, ಡೈಲಿ ಪೇಪರ್ ಕಳ್ಸರ್.
ಸರ್, ಈಗ ಚಿಕ್ಕಬಳ್ಳಾಪುರ ತಾಲೂಕು.
ನಮ್ಮ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು ಯಳವಳ್ಳಿ ರಮೇಶ್ ಅಣ್ಣ ಅವ್ರು ಹೇಳ್ದಂಗೆ, ಜಿಲ್ಲಾಧ್ಯಕ್ಷರು, ಡೈಲಿ SLCಗೆ ಎಕ್ಸಾಮ್ ಮಾಡ್ತಿರೋದ್ರಿಂದ 98ಕ್ಕೂ ಹೆಚ್ಚು ಎಕ್ಸಾಮ್ ಈಗ ಪ್ರಿಪ್ರೇಟರಿನೂ ಬರೀತಿದ್ದಾರೆ. ಇದು ಭಾಳ ಎಫೆಕ್ಟಿವ್ ಆಗಿ ನಡೀತಿದೆ ನಮ್ಮ ಇವ್ರು ಹೇಳ್ದಂಗೆ.
ಹೌದು, ಖುಷಿ ಆಗುತ್ತೆ ನನಗೆ, ಅದು ಭಾಳ ಒಳ್ಳೆಯ ಯೋಜನೆ.
ಅದು ಒಳ್ಳೆ ಯೋಜನೆ, ಒಳ್ಳೆ ಫಲಿತಾಂಶ ಬರೋಕ್ಕೂ ಅನುಕೂಲ ಆಗುತ್ತೆ.
Sir, ZPTP election ಹತ್ರ ಬರ್ತಾ ಇದೆ, ಸೊ ಅದು ಅನಂತ ಸ್ವಾಮಿ ಬ್ಯಾಲೆನ್ಸ್ ಯಾವ ರೀತಿ ತಯಾರಿ ಇದೆ?
ಇಲ್ಲ, ನಾನು ನಮ್ಮ ಹಿರಿಯ ಮುಖಂಡರ ಮಾರ್ಗದರ್ಶನದಲ್ಲಿ ZPTP ಚುನಾವಣೆಗೆ ಹೋಗ್ತೀನಿ. ನನ್ನ ಮಾತು ಸಾಧನೆ ಆಗೋದಕ್ಕಿಂತ ಸಾಧನೆ ಮಾತನಾಡೋಕೆ ಮಾಡ್ತೀನಿ. Thank you sir.
sir, ಈಗ Chikkaballapura taluk ಹಕ್ಕಿ ಜ್ವರದ ಭೀತಿಯಲ್ಲಿ ಕಾಡ್ತಾ ಇದೆ ಸರ್, ಏನು ಕ್ರಮಗಳು ತಗೊಳ್ಳೋಕೆ ಏನು ಹೇಳಿದ್ದೀರಿ
ಇಲ್ಲ ಸರ್, ನಾನಿಲ್ಲ. ಎಸ್, ಪಶು ಇಲಾಖೆಯೊಂದಿಗೆ ಆರೋಗ್ಯ ಇಲಾಖೆಯೊಂದಿಗೆ ಕೋಆರ್ಡಿನೇಷನ್ ಸಾಧಿಸಿದ್ದೀವಿ. ಒಂದು ಸಪ್ರೇಟ್ ವಾರ್ಡ್ ಕ್ರಿಯೇಟ್ ಮಾಡೋಕ್ಕೆ ನಾನು ಈಗಾಗಲೇ ನನ್ನ ತಾಲೂಕಲ್ಲಿ ಮಾರ್ಗದರ್ಶನ ಕೊಟ್ಟಿದ್ದೀನಿ, ಐಸೋಲೇಷನ್ ವಾರ್ಡು. ಮತ್ತು ಎಲ್ಲ DC ಅವ್ರ ಜೊತೆ ನಾನು ಟಚ್ಚಲ್ಲಿದ್ದೀನಿ, ಬ್ಯಾಂಗ್ಳೂರು ಲ್ಯಾಬ್ ಅವ್ರ ಜೊತೆ ಟಚ್ಚಲ್ಲಿದ್ದೀನಿ, ಭೂಪಾಲ್ DC ಅವ್ರನ್ನೂ ಈ ವಿರುದ್ಧ ಮಾತಾಡಿದ್ದೀನಿ. ಆ್ಯಂಡ್ ಕೆಲವು ತಜ್ಞರು ನನ್ನ ಕಾಂಟ್ಯಾಕ್ಟಲ್ಲಿರೋರಿಗೆ ನಾನು ಬೆಳಗ್ಗೆ ಕಾರಲ್ಲಿ ಬರೋ ಕೆಲವ್ರಿಗೆ ಮಾತಾಡಿದೆ ಅಂತ, ಸರ್ ಯಾವ ಥರ ಇದನ್ನು ಪ್ರಿಕಾಷನ್ ತೊಗೋಬೋದು ಅಂತ. ನಾನು ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರ ಗಮನಕ್ಕೂ ನಮ್ಮ ಮಿನಿಸ್ಟರ್ ಗಮನಕ್ಕೂ ತಂದು, ಬಟ್ ಇದನ್ನು ತಡಿತೀವಿ ಸರ್, ಅದಂತೂ ಸತ್ಯ, ತಡಿತೀವಿ.
ಸರ್, ಈಗ ಏನು ಹಕ್ಕಿ ಜ್ವರದ ಒಂದು ಹಿನ್ನೆಲೆಯಲ್ಲಿ ಚೆನ್ನಾಗಿ ಆರೋಗ್ಯವಾಗಿರ್ತಕ್ಕಂಥ ಕೋಳಿಗಳನ್ನು ಸಾಯಿಸ್ತಾ ಇರ್ತಕ್ಕಂಥ ಪ್ರಕ್ರಿಯೆ ಇದೆ. ಕೊರೋನಾ ಬಂದಾಗ ಮನುಷ್ಯನ ಯಾಕೆ ಸಾಯಿಸಲಿಲ್ಲ?
ಇಲ್ಲ, ಹಂಗೆಲ್ಲ ಮಾಡೋಕ್ಕಾಗಲ್ಲ, ಇದು ಏನು ಮಾತಾಡೋಕ್ಕಾಗಲ್ಲ. ಇಲ್ಲ, ಈ ಅಕ್ಕಿ ಜ್ವರನ ಕಂಟ್ರೋಲ್ ಮಾಡ್ತೀನಿ, ಅಷ್ಟು ಮಾತ್ರ ಹೇಳಬಲ್ಲೆ.
ಅಲ್ಲ ಸರ್, ಓಕೆ, ಈಗ ಮನುಷ್ಯರಿಗೊಂದು ನ್ಯಾಯ, ಪಕ್ಷಿಗಳಿಗೊಂದು ನ್ಯಾಯ ಅಂತಂದ್ರೆ
ಇಲ್ಲ ಹಂಗೆ
ಸರ್, ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಯ
ಪ್ರಾಣಿದಯ ಸಂಘ
ಕೊರೋನಾ ಬಂದ ನೀನು ಡವಾರ್ ಆಗ್ತಾ ಇದ್ದಲ್ಲ.
ಬಹುದಿನಗಳ ಕನಸು ಸರ್, ರೋಪ್ವೇ, ನಂದಿ ರೋಪ್ವೇಗೆ ತಡೆ ಸಿಕ್ಕಿದೆ, ಆಗ್ತಾ ಇದೆ ಅಂತ ಇದು ಬೇಜಾರಾಗ್ತಾ ಇದೆ ಅನ್ನೋದು.
ಇಲ್ಲ ಇಲ್ಲ, ಅದು ನಾವೆಲ್ಲ ದೊಡ್ಡಬಳ್ಳಾಪುರದ ಒಂದು ಲ್ಯಾಂಡ್ ಲಿಟಿಗೇಷನ್ ಇತ್ತು, ಸಾಲ್ವ್ ಮಾಡಿದ್ವಿ. ಅಷ್ಟೊತ್ತಿಗೆ ಇದು ಸ್ಟೇಗೆ ಹೋಗಿದ್ದಾರೆ ಪರಿಸರವಾದಿಗಳು. ನಾವು ಹಂಗೆ ಅಂತ ಪರಿಸರವಾದಿಗಳ ನಿಲುವನ್ನು ನಾವು ತೆಗೆದಾಕಕ್ಕಾಗಲ್ಲ, ಜವಾಬ್ದಾರಿಯುತ ಶಾಸಕನಾಗಿ. ಆದರೂ ಅದನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಅಭಿವೃದ್ಧಿ ಪಥದಲ್ಲಿ ಹೇಗೆ ಕೋರ್ಟ್ನ ಕನ್ವಿನ್ಸ್ ಮಾಡಿ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಹೋಗ್ತೀವಿ, ಕೋರ್ಟ್ನ ನಾವು ಕನ್ವಿನ್ಸ್ ಮಾಡೋಕ್ಕೆ ಯಶಸ್ವಿ ಆಗ್ತೀವಿ ಅಂತ ಬಯಸಿದ್ದೀನಿ.
ಸರ್, ನಿಮ್ಮ ಕನಸು ಎತ್ತಿನಹೊಳೆ ಎಲ್ಲಿವರೆಗೂ ಬಂತು, ಏನು ಮಾಡಿದ್ರಿ ಸರ್?
ಏನು ನಾನು ಹೇಳಿದೆ 2027 ಡಿಸೆಂಬರ್ ಒಳಗೆ ತರ್ತೀನಿ ಅಂತ. ಮತ್ತು ಆ ಎತ್ತಿನೊಳೆ ಯೋಜನೆಯಲ್ಲಿ ನಮ್ಮ DK ಸಾಹೇಬರು ನನಗೊಂದು 6 ಕೋಟಿ ಕೊಟ್ಟಿದ್ರು, ಅಂದರೆ ಅದು ಪಾಸ್ ಆಗೋ ಇದರಲ್ಲಿ ಈ ಊರಿಗೆ 20 ಲಕ್ಷ ಹಾಕಿದ್ದೀನಿ, ಎತ್ತಿನೊಳೆಯಲ್ಲಿ 20 ಲಕ್ಷ ಹಾಕಿದ್ದೀನಿ ಸುದಳ್ಳಿಗೆ, ಮತ್ತು ಇದೊಂದು 20 ಲಕ್ಷ, ಈ ಊರಿಗೆ ಒಟ್ಟು 40 ಲಕ್ಷ ಆಯಿತು.
ಈ ಊರಿಗೆ 20 ಲಕ್ಷ ಆಗಿದೆ.
ಎತ್ತಿನೊಳೆ ಯೋಜನೆ 2027 ಡಿಸೆಂಬರ್ಗೆ ಎತ್ತಿನೊಳೆ ಗಂಗಾ ಮಾತೆಯನ್ನು ಚಿಕ್ಕಬಳ್ಳಾಪುರದ ಭೂತಾಯಿಯೊಂದಿಗೆ ಸ್ಪರ್ಶಿಸ್ತೀನಿ. ಇದಂತೂ ಇದು ನನಗೀಗಲೂ ನೆನಪಿದೆ. ಯಳವಳ್ಳಿ ರಮೇಶ್ ಅಣ್ಣವರು, ವೀರಪ್ಪ ಮೊಯ್ಲಿ ಸಾಹೇಬ್ರು ಅವ್ರ ಕಾಲದಲ್ಲಿ ನಾನೊಂದು ಸ್ಥಳೀಯ ವಾಹಿನಿಯಲ್ಲಿದ್ದಾಗ ಯಳವಳ್ಳಿ ರಮೇಶ್ ಅಣ್ಣವ್ರನ್ನ 2012ರಲ್ಲಿ 10ರಲ್ಲೇ ಒಂದು ಸಂದರ್ಶನ ಮಾಡಿದ್ದೆ. ಎಷ್ಟು ವರ್ಷ ಇವತ್ತೇನು ಅಂದರೆ ನಾನು ಶಾಸಕನಾಗಿದ್ದಾಗ ಅದು ಬರ್ತಿದೆ. ಆವತ್ತು ಇದಕ್ಕೆ ಭಾಳಷ್ಟು ಜನ ಶ್ರಮ ಇದೆ. ಮೊಯಿನ್ ವೀರಪ್ಪ ಮೊಯ್ಲಿ ಸಾಹೇಬರು, ನಮ್ಮ ಕಾಂಗ್ರೆಸ್ ಮುಖಂಡರು, ನಮ್ಮ ಯಳವಳ್ಳಿ ನಮ್ಮೆಲ್ಲ ಮುಖಂಡರು, ರಮೇಶ್ ಅಣ್ಣ ಇಂದ ಹಿಡಿದು ಎಲ್ಲರೂ ಹಿರಿಯರು, ಅವ್ರ ಸಹಕಾರದಿಂದ ಬರ್ತಿದೆ.
ಎಸ್
ಮೊದಲ ಕ್ರೆಡಿಟ್ ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ ಹೋಗುತ್ತೆ.
ಹೋರಾಟ ಪ್ರಾರಂಭ ಮಾಡಿದ್ದೆ ನಾವು.
ಸರ್, ಮುಂದಿನ ಬಡ್ಜೆಟ್ದಲ್ಲಿ ಏನು SCP TSP ಹಣವನ್ನು ಗ್ಯಾರಂಟಿಗಳಿಗೆ ಬಳಕೆ ಮಾಡ್ತಾರಾ ಮಾಡಲ್ವಾ?
ನನಗೆ ಅದ್ರ ಬಗ್ಗೆ ಸ್ಟೇಟ್ ಪಾಲಿಸಿ, ರಾಜ್ಯ ನಾಯಕರು, ನಾನು MLA, ನನ್ನ ಪವರ್ ಲಿಮಿಟ್ ಇದೆ. ನನಗೆ ಗೊತ್ತಿರೋ ಪ್ರಕಾರ SC STP fund ಬಳಸಬಾರ್ದು ಅನ್ನೋದೇ ನನ್ನ ಅಭಿಪ್ರಾಯ.
ಸರ್, ವೀರಪ್ಪ ಮೊಯ್ಲಿಯವ್ರದ್ದು ಇನ್ನೊಂದು ಕನಸಿತ್ತು ಸರ್, ಇದು ವಿಶ್ವೇಶ್ವರಯ್ಯವರು ಹುಟ್ಟಿದಂಥ ಪಂಚಾಯತಿಯಲ್ಲಿ ಇವತ್ತು ನೀವಿದ್ದೀರಿ, ಇಲ್ಲಿಗೆ IIT ತರಬೇಕು ಅನ್ನುವಂಥದ್ದು. ಇದಕ್ಕೆ ಏನಾದರೂ ನೀವು ಬೇರೆ ಶಿಕ್ಷಣದಲ್ಲಿ ಹೆಚ್ಚು ಆಸಕ್ತಿ ವಹಿಸಿ.
ನಾನು IIT ತರಬೇಕು. ಈಗಾಗಲೇ IIIT IIT Dharwad ಕೊಲ್ಟೋಗಿರೋದ್ರಿಂದ ಕಾನೂನು ಏನು ಹೇಳುತ್ತೋ ಗೊತ್ತಿಲ್ಲ. ನನಗೆ ಭರವಸೆ ಇದೆ, 2029ಕ್ಕೆ ಕೇಂದ್ರದಲ್ಲಿ ನಮ್ಮ UPA ಸರ್ಕಾರ ಕೂತ್ಕೊಳ್ಳುತ್ತೆ. 29ಕ್ಕೆ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಕೂತ್ಕೊಳ್ಳುತ್ತೆ. ಕೇಂದ್ರ ಸರ್ಕಾರನ ಆವತ್ತು ನಾನು ಈ ಶಾಸಕನಾಗಿ ಕನ್ವಿನ್ಸ್ ಮಾಡೋಕ್ಕೆ ಯಶಸ್ವಿ ಆಗ್ತೀನಿ. ಈಗ ಕೇಂದ್ರದಲ್ಲಿ ಒಂದು ಸರ್ಕಾರ, ನಮ್ಮದು ಇಲ್ಲೊಂದು ಸರ್ಕಾರ ಇರೋದ್ರಿಂದ ಕೇಂದ್ರನ ಕನ್ವಿನ್ಸ್ ಮಾಡೋದು ಕಷ್ಟ ಆಗುತ್ತೆ. ಒಂದಲ್ಲ ಒಂದು ದಿನ ಇದನ್ನು ಅಭಿವೃದ್ಧಿ ಮಾಡ್ತೀವಿ.